ನಂಬಿಕೆ ಮತ್ತು ಏಕತೆಯ ಪ್ರತೀಕ, ಮರ್ಯಾದೆ ಪುರುಷ, ಆದರ್ಶ ಪುರುಷ, ಇಡೀ ವಿಶ್ವದ ಎಲ್ಲ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ದಿವಸ ಭಾರತದ ಅಯೋಧ್ಯೆಯಲ್ಲಿ ನಡೀತಾ ಇರ್ತಕ್ಕಂಥ ಸುಸಂದರ್ಭದಲ್ಲಿ ದೇಶ, ವಿಶ್ವ, ರಾಜ್ಯ, ಗ್ರಾಮಗಳಲ್ಲಿ ಕೂಡ, ಪ್ರತಿ ನಗರ ಪ್ರದೇಶ ಕೂಡ, ಪ್ರತಿ ವಾರ್ಡು, ಪ್ರತಿ ಹಳ್ಳಿಯಲ್ಲಿ ಕೂಡ ಅತಿ ವಿಜೃಂಭಣೆಯಿಂದ ಇವತ್ತು ದಿವಸ ದೊಡ್ಡ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತಾ ಇದೆ. ಇದು ಸರ್ವ ಹಿಂದೂಗಳು ಕೂಡ ಬಹಳ ಹೆಮ್ಮೆ ಪಡ್ತಕ್ಕಂಥ ಸಂಗತಿ. ಇಡೀ ವಿಶ್ವದಲ್ಲೇ ಈ ದಿನ ಅವರವರ ಮನೆಗಳಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಿಂದೂ ರಾಷ್ಟ್ರ ರಾಮರಾಜ್ಯ ಆಗಬೇಕು, ಶ್ರೀರಾಮ ಆಳಿದಂಥ ಒಂದು ನಾಡು. ಆ ನಿಟ್ಟಲ್ಲಿ ಈ ದಿನ ಅಂದರೆ 2024ನೇ ಇಸ್ವಿ ಜನವರಿ 22ನೇ ತಾರೀಕು ಇಡೀ ಭಾರತೀಯರ ಒಂದು ಭವ್ಯ ಸಂಕೇತ. ಈ ನಿಟ್ಟಲ್ಲಿ ಕೋಲಾರ ನಗರದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸಿಎಂಆರ್ ಟೊಮೆಟೊ ಮಾರುಕಟ್ಟೆ ಪ್ರಾಂಗಣದಲ್ಲಿ ಎಲ್ಲ ರೈತ ಮುಖಂಡರ, ಎಲ್ಲ ರೈತರ, ಕೂಲಿ ಕಾರ್ಮಿಕರ, ಖರೀದಿದಾರರ, ಮಂಡಿ ಮಾಲೀಕರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ದಿನ ವಿಜೃಂಭಣೆಯಿಂದ ಏನು ರಾಮರ ಒಂದು ಪೂಜಾ ಕೈಂಕರ್ಯಗಳು ನಡೀತಾ ಇದ್ದಾವೆ. ಆ ದಿಸೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ತಮ್ಮ ಭಕ್ತಿಪೂರ್ವಕ ಒಂದು ನಮನಗಳನ್ನು ಸಲ್ಲಿಸ್ತಾ ಇದ್ದಾರೆ. ಪಾನಕ, ಪನ್ಯಾರ ಆದಿಯಾಗಿ ಎಲ್ಲವೂ ಕೂಡ ನಡೀತಾ ಇದೆ. ಇಡೀ ವಿಶ್ವದಲ್ಲಿ ನಡೀತಾ ಇರೋ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಡೀ ವಿಶ್ವವೆಲ್ಲ ಎಲ್ಲ ಯಾವುದೇ ಜಾತಿ ಸಮುದಾಯಗಳು ಕೂಡ ನೆಮ್ಮದಿ, ಶಾಂತಿ ಮತ್ತು ಸೌಹಾರ್ದದಿಂದ ಬದುಕೋ ಬಾಳಲಿ ನಿಟ್ಟಿನಲ್ಲಿ ಆ ರಾಮ ಎಲ್ಲರೂ ಕೂಡ ಒಳ್ಳೆಯದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ಮತ್ತೊಮ್ಮೆ ಏನು ಈ ಒಂದು ಪುಣ್ಯ ಸ್ಮರಣೆ ತಂದು ಅಯೋಧ್ಯೆಯಲ್ಲಿ ಪೂರ್ಣ ಪ್ರವೇಶ ಸಂದರ್ಭದಲ್ಲೂ ಕೂಡ ಸರ್ವರಿಗೂ ಕೂಡ ಶುಭ ಕೋರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.